ಎಸ್, ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗಾಗಿ ಬೇಡಿಕೆ ಇಟ್ಟು ಆಗ್ರಹಿಸಿ ಪ್ರತಿಭಟನೆ ನಡೆಸಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಕುಡಿಯುವ ನೀರು ಸೇರಿ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿರುವಂತದ್ದು. ಖಾಲಿ ಕೊಡ ಹಿಡಿದು ಮಂಡಿಬೆಲೆ ಗ್ರಾಮ ಪಂಚಾಯಿತಿ ಮುಂದೆ ಪ್ರೊಟೆಸ್ಟ್ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಗ್ರಾಮದ ಮಹಿಳೆಯರಿಂದ ಆಕ್ರೋಶ ವ್ಯಕ್ತವಾಗಿದ್ದು, 15 ದಿನಗಳು ಕಳೆದ್ರೂ ಸಹ ಕುಡಿಯುವ ನೀರು ಬರ್ತಾ ಇಲ್ಲ. ಇನ್ನು ಜಾನುವಾರುಗಳಿಗೂ ಸಹ ನೀರಿಲ್ಲ, ಚರಂಡಿಗಳು ಸ್ವಚ್ಛತೆ ಇಲ್ಲದೆ ತುಂಬಿರುವಂತದ್ದು. ಇನ್ನು ಪರಿಶಿಷ್ಟ ಜಾತಿ ಜನಾಂಗದ ಗ್ರಾಮ ಎಂದು ಕಡೆಗಣನೆ ಮಾಡುತ್ತಿದ್ದಾರೆ. ಇನ್ನು ಗ್ರಾಮದಲ್ಲಿ ಬೀದಿ ದೀಪಗಳು ಕೆಟ್ಟಿವೆ. ರಾತ್ರಿಯ ವೇಳೆ ಗ್ರಾಮದಲ್ಲಿ ಭಯದ ವಾತಾವರಣ ಸಹ ಸೃಷ್ಟಿಯಾಗಿರುವಂತದ್ದು. ಗ್ರಾಮ ಪಂಚಾಯಿತಿ ಪಿಡಿಒ ಸಿ ಮಿನುರಾಜಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಸೇರಿ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದು, ಖಾಲಿ ಕೊಡ ಹಿಡಿದು ಮಂಡಿಬೆಲೆ ಗ್ರಾಮ ಪಂಚಾಯಿತಿ ಮುಂದೆ ಪ್ರೊಟೆಸ್ಟ್ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಗ್ರಾಮದ ಮಹಿಳೆಯರಿಂದ ಆಕ್ರೋಶ ವ್ಯಕ್ತವಾಗಿದ್ದು, 15 ದಿನಗಳು ಕಳೆದ್ರೂ ಸಹ ಕುಡಿಯುವ ನೀರು ಬರ್ತಾ ಇಲ್ಲ. ಇನ್ನು ನೀರಿಲ್ಲದೆ ಇರುವ ಸಮಸ್ಯೆಯಿಂದ ಜಾನುವಾರುಗಳಿಗೂ ಸಹ ನೀರಿಲ್ಲ. ಚರಂಡಿಗಳ ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿವೆ. ಇನ್ನು ಪರಿಶಿಷ್ಟ ಜಾತಿ ಜನಾಂಗದ ಗ್ರಾಮ ಎಂದು ಕಡೆಗಣನೆ ಮಾಡಿರುವಂತದ್ದು. ಇನ್ನು ಬೀದಿ ದೀಪಗಳು ಕೆಟ್ಟಿದ್ದು ರಾತ್ರಿಯ ವೇಳೆ ಗ್ರಾಮದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿರುವಂತದ್ದು. ಗ್ರಾಮ ಪಂಚಾಯಿತಿ ಪಿಡಿಒ ಸಿ ಮುನಿರಾಜುಗೆ ಗ್ರಾಮ ಪಂಚಾಯಿತಿ ಸದಸ್ಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕುಡಿಯುವ ನೀರು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಆಗ್ರಹಿಸಿ ದೇವನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿರುವಂತದ್ದು. ಖಾಲಿ ಕೊಳ ಹಿಡಿದು ತಮಟೆ ಹೊಡೆದು ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಗ್ರಾಮದ ಮಹಿಳೆಯರು ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಮುಂದೆ ಡಾಕ್ಟರ್ BR Ambedkar ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರ ಇಟ್ಟು ಪ್ರತಿಭಟನೆ ನಡೆಸಿದ್ದು, 15 ದಿನಗಳು ಕಳೆದ್ರೂ ಸಹ ಕುಡಿಯುವ ನೀರು ಬರ್ತಾ ಇಲ್ಲ, ಜಾನುವಾರುಗಳಿಗೂ ಸಹ ನೀರಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಗ್ರಾಮದಲ್ಲಿ ಕೇವಲ ನೀರಿನ ಸಮಸ್ಯೆ ಅಷ್ಟೇ ಅಲ್ಲ, ಚರಂಡಿಗಳ ಸ್ವಚ್ಛತೆ ಇಲ್ಲದೆ ಗ್ರಾಮವೆಲ್ಲ ಗಬ್ಬೆದ್ದು ನಾರುತ್ತಿವೆ ಎಂದು ಸಹ ಆಕ್ರೋಶ ಹೊರಹಾಕಿರುವಂತದ್ದು. ಇನ್ನು ಪರಿಶಿಷ್ಟ ಜಾತಿ ಜನಾಂಗದ ಗ್ರಾಮ ಎಂದು ಕಡೆಗಣನೆ ಮಾಡಿದ್ದಾರೆ. ಇನ್ನು ಬೀದಿ ದೀಪಗಳಿಲ್ಲದೆ ಬೀದಿ ದೀಪಗಳು ಕೆಟ್ಟಿ ನಿಂತಿರುವ ಕಾರಣ ರಾತ್ರಿಯ ವೇಳೆ ಗ್ರಾಮದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಗ್ರಾಮ ಪಂಚಾಯಿತಿ ಪಿಡಿಒ ಸಿ ಮುನಿರಾಜುಗೆ ಗ್ರಾಮ ಪಂಚಾಯಿತಿ ಸದಸ್ಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಎಸ್, ಬೆಂಗಳೂರಿನಲ್ಲಿ ಏನು ಕುಡಿಯುವ ನೀರಿಗೆ ಸಮಸ್ಯೆ ಎಂದು ಬೇಡಿಕೆ ಇಟ್ಟು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು 15 ದಿನಗಳು ಕಳೆದ್ರೂ ಸಹ ಅಲ್ಲಿನ PDO ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇದ್ರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ರಾಧಾಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರಾಧಾಕೃಷ್ಣ, ಏನು ಇದು ಬೆಂಗಳೂರು ಗ್ರಾಮ ಪಂಚಾಯತಿ ಏನಿದೆ ಅಲ್ಲಿ 15 ದಿನಗಳು ಕಳೆದ್ರೂ ಸಹ ನೀರಿಲ್ಲ, ಜಾನುವಾರುಗಳಿಗೂ ಕುಡಿಯೋಕ್ ನೀರ್ ಸಿಗ್ತಾ ಇಲ್ಲ, ಇನ್ನು ಚರಂಡಿನೂ ಕೂಡ ಸ್ವಚ್ಛತೆ ಇಲ್ಲ, ಊರೆಲ್ಲ ಗಬ್ಬೆದ್ ನಾರ್ತಿದೆ ಅನ್ನೋ ಇದೆ, ಮತ್ತೆ ಅದಕ್ಕೋಸ್ಕರ ಪ್ರತಿಭಟನೆಯೂ ಸಹ ನಡೆಸಿದ್ದಾರೆ. ಇದ್ರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ಏನಿದೆ?
ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಮಂಡಿಬೆಲೆ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಚಿಕ್ಕತ್ಮಲ ಗ್ರಾಮದ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರು. ಅವರು ಏನಕ್ಕೆ ಗಲಾಟೆ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು? ಕುಡಿಯೋ ನೀರಿಲ್ಲ, 15,000 ನೀರು ಕುಡಿಯೋ ನೀರು ಬಿಡ್ತಾ ಇಲ್ಲ, ನಮ್ ನೀರು ಬಹಳ ತೊಂದರೆ ಆಗಿದೆ, ಜಾನುವಾರುಗಳ ನೀರಿಲ್ಲ ಇಲ್ಲಿ. ಈಗ ಬೇಸಿಗೆ ಬೇರೆ ಸಮೀಪ, ಬೇಸಿಗೆ ಬೇರೆ ಇರೋದ್ರಿಂದ ನಮ್ಗೆ ಬಹಳ ತೊಂದರೆ ಆಗ್ತಾ ಇದೆ. ಆ ಜೊತೆಗೆ PDO ನಮ್ಗೆ ಸ್ಪಂದಿಸ್ತಾ ಇಲ್ಲ. ನಮ್ಮ ಗ್ರಾಮದಲ್ಲಿ ಬರೀ ಕೇವಲ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಜನಾಂಗದವ್ರು ಮಾತ್ರ ಇದ್ದಾರೆ. ತಾರತಮ್ಯ ಮಾಡ್ತಾರೆ, ಜಾತಿ ತಾರತಮ್ಯ ಮಾಡಿ ನಮ್ಗೆ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ. ಇದುವರೆಗೂ ಯಾವುದೇ ಈಗ 25% ಅಲ್ಲಿ ನಮ್ಮ ಗ್ರಾಮಕ್ಕೆ ಯಾವುದೇ ಒಂದು ಅಭಿವೃದ್ಧಿ ಮಾಡಿಲ್ಲ, ಸಿಗೋ ಸವಲತ್ತುಗಳು ಕೊಟ್ಟಿಲ್ಲ. ಗ್ರಾಮದಲ್ಲಿ ಬೀದಿ ದೀಪಗಳು ಕೆಟ್ಟು ನಿಂತಿದ್ದಾವೆ, ಅದನ್ನು ಅಭಿವೃದ್ಧಿ ಪಡಿಸಿಲ್ಲ. ಚರಂಡಿಗಳು ಸ್ವಚ್ಛತೆ ಕ್ಲೀನ್ ಮಾಡಿಲ್ಲ, ಚರಂಡಿಗಳಲ್ಲಿ ಗಬ್ಬು ನಾರ್ತಾ ಇದೆ ಅಂತೆಲ್ಲ ಇವತ್ತು PDO ವಿರುದ್ಧ ಆರೋಪ ಮಾಡಿ ಪ್ರತಿಭಟನೆ ಮಾಡಿದ್ರು. ಜೊತೆಗೆ ಮಹಿಳೆಯರು ಸೇರಿದಂತೆ ಕೊಡಗಲು ತಂದು ಆ ಪಂಚಾಯತಿ ಮುಂದೆ ತಮಟೆ ಬಾರಿಸುವ ಮೂಲಕ ಪ್ರತಿಭಟನೆ ಮಾಡಿದ್ರು.
ಇದು ಅಧಿಕಾರಿಗಳ ಗಮನಕ್ಕೆ ಬಂದೂ ಸಹ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ವಾ?
ಅದು ಅವರು ಗ್ರಾಮ ಪಂಚಾಯತ್ ಈ ವಿಷಯ ಪ್ರತಿಭಟನೆಗೆ ಮೂಲ ಗ್ರಾಮ ಪಂಚಾಯತ್ ಸದಸ್ಯನೇ, ಗ್ರಾಮ ಪಂಚಾಯತ್ ಸದಸ್ಯನಿಗೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ಎಷ್ಟು ಮಾತ್ರ ಇವ್ರು ಕೊಡ್ತಾರೆ? ಗ್ರಾಮ ಪಂಚಾಯತ್ ಸದಸ್ಯ ಸಿಇ ಹೋಗಿರ್ಬೋದು, ಮತ್ತೆ ಜಿಲ್ಲಾ ಪಂಚಾಯತ್ ಸಿಇ ಹೋಗಿರ್ಬೋದು, ಈಗಾಗಲೇ ಮತ್ತೆ ಗ್ರಾಮೀಣಾಭಿವೃದ್ಧಿ ಮುಖ್ಯ ಕಾರ್ಯದರ್ಶಿ ಕೂಡ ಪತ್ರವನ್ನ ಕೊಟ್ಟಿದ್ದಾರೆ, ಯಾವ್ದು ಕ್ರಮ ತಗೊಂಡಿಲ್ಲ. ಹಲವಾರು ಈಗ ಅವ್ರೇನು ಕ್ರಮ ತಗೊಳ್ದೇ ಇದ್ರೆ ಮುಂದೆ ನಿರಂತರವಾಗಿ ಪ್ರತಿಭಟನೆ ಮಾಡೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೂ ಯಾವ್ದು ಸ್ವಲ್ಪ ಆಗ್ತಾ ಇಲ್ಲ ಅಂದ್ಬಿಟ್ಟು ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆರೋಪ ಮಾಡ್ತಾ ಇದ್ದಾರೆ. PDO ಇವತ್ತು ನಿಜಕ್ಕೂ ಇವತ್ತು ಗ್ರಾಚಾರ ಬಿಡಿಸೋ ರೀತಿಯಲ್ಲಿ ಇವತ್ತು PDOಗೆ ಇದ್ ಮಾಡಿದ್ರು. PDO ಇವತ್ತು ಏನ್ ಮಾಡಿದ್ರೆ, ಇದು 15 ತಾರೀಕು ಗ್ರಾಮ ಸಭೆ ಇದೆ, ಗ್ರಾಮ ಸಭೆಯಲ್ಲಿ ನಿಮ್ಮ ಎಲ್ಲ ಏನೇನ್ ಆಗ್ಬೇಕಾಗಿದೆ ಕಾರ್ಯಗಳು ಅವೆಲ್ಲ ಗ್ರಾಮ ಸಭೆ ಮುಂದೆ ಅನುಕೂಲ ಮಾಡ್ಕೊಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಆದ್ರೂ ಇವರು ನಮ್ಗೆ ಇವತ್ತೇ ಬೇಕು ಅನ್ನೋ ಇದರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು.
ಎಸ್ ರಾಧಾಕೃಷ್ಣ, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು. ಎಸ್, ಏನು ಬೆಂಗಳೂರಿನಲ್ಲಿ ಕುಡಿಯುವ ನೀರು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಆಗ್ರಹಿಸಿ ದೇವನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಖಾಲಿ ಕೊಳ ಹಿಡಿದು ತಮಟೆ ಹೊಡೆಯುತ್ತಾ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಗ್ರಾಮದ ಮಹಿಳೆಯರು ಪ್ರತಿಭಟನೆ ಮಾಡಿರುವಂತದ್ದು. ಇನ್ನು ಗ್ರಾಮ ಪಂಚಾಯಿತಿ ಮುಂದೆ ಡಾಕ್ಟರ್ BR Ambedkar ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರ ಇಟ್ಟು ಪ್ರತಿಭಟನೆ ನಡೆಸಿದ್ದು, 15 ದಿನಗಳು ಕಳೆದ್ರೂ ಸಹ ಕುಡಿಯುವ ನೀರು ಬರ್ತಿಲ್ಲ, ಇನ್ನು ಜಾನುವಾರುಗಳಿಗೂ ಸಹ ನೀರಿಲ್ಲ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದಲ್ಲಿ ಕೇವಲ ನೀರಿನ ಸಮಸ್ಯೆ ಅಷ್ಟೇ ಅಲ್ಲ, ಚರಂಡಿಗಳು ಸ್ವಚ್ಛತೆ ಇಲ್ಲ, ರಸ್ತೆ ಸರಿ ಇಲ್ಲ, ಹೀಗೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಗ್ರಾಮದಲ್ಲಿ ಎದುರಿಸ್ತಿರುವಂತದ್ದು. ಆದ್ರಿಂದ ಇವರು ಪ್ರತಿಭಟನೆ ನಡೆಸಿದ್ರು ಸಹ ಇನ್ನು ಬೀದಿ ದೀಪನೂ ಸಹ ಸರಿ ಇಲ್ಲ, ರಾತ್ರಿಯ ವೇಳೆ ಭಯದ ವಾತಾವರಣ ಸೃಷ್ಟಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲ ಗ್ರಾಮ ಪಂಚಾಯಿತಿ PDO C Muniraju ಸದಸ್ಯರಿಗೆ ಗೊತ್ತಿದ್ರೂ ಸಹ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಎಂದು ಅಲ್ಲಿನ ಗ್ರಾಮದ ಸದಸ್ಯರು ಆಕ್ರೋಶವನ್ನು ಹೊರಹಾಕಿರುವಂತದ್ದು.
ಅಲ್ಲಿರೋದು ಗ್ರಾಮ ಪಂಚಾಯತಿಗೆ ನೀವು ಕುಡಿಯೋ ನೀರಿನ ಸಮಸ್ಯೆ ಬಂದಿದೆ, ಅದು ನಿಮ್ ಗಮನಕ್ಕೆ ಬಂದಿದ್ಯಾ ಅಥವಾ ಬಂದಿಲ್ವಾ? ಬಂದಿದ್ರು ಸಹ ಪರಿಹಾರ ಕೊಟ್ಟಿಲ್ವಾ?
ಎಲ್ಲ ಕೊಟ್ಟಿದೆಮ್ಮ, ಪರಿಹಾರ ಕೊಟ್ಟಿದೆ.
ಸರ್, ಆದ್ರೂ ಮತ್ತೆ ಸಮಸ್ಯೆ ಇದೆ ಅಂತ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಅಲ್ಲಿ.
ಪ್ರತಿಭಟನೆ ನಡೆಸ್ತಾ ಇರೋದೇ ಬೇರೆ. ಅಲ್ಲಿ ಮೆಂಬರ್ಗಳು, ಮೆಂಬರ್ಗಳು ಗಲಾಟೆ ಇಟ್ಕೊಂಡು ಯಾವ್ದೋ ಒಂದು ಇದ್ರ ಬಗ್ಗೆ ಇಟ್ಕೊಂಡು ಇದನ್ನ ಇದು ಮಾಡಿದ್ದಾರೆ. ಅದನ್ನ ನಾಳೆ ವಿಶೇಷ ಮೀಟಿಂಗ್ ಕರೆದಿದ್ದೀನಿ.
ಸರ್, ಯಾವ್ದ್ರ ಬಗ್ಗೆ ಇಟ್ಕೊಂಡು ಆದ್ರೆ ಅಲ್ಲಿ ಅವ್ರು ಮೇನ್ ತೋರಿಸ್ತಾ ಇರೋದೇನೆ ಬಿಂದಿಗೆಗಳನ್ನ ಇಟ್ಟು ನಮ್ಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ, ಜಾನುವಾರುಗಳಿಗೆ ನೀರಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಮ್ಮ, ಅದು ಎಲ್ಲ ಸಮಸ್ಯೆ ಇತ್ತು, ಪರಿಹಾರ ಮಾಡಿದೀವಿ. ನಾವು ಬೇಕಾದ್ರೆ ಒಂದ್ ಪರಿಶೀಲನೆ ಮಾಡ್ಬೋದು. ನಾಳೆ ಮೀಟಿಂಗ್, ವಿಶೇಷ ಮೀಟಿಂಗ್, ವಿಶೇಷ ಗ್ರಾಮ ಸಭೆ ಕರೆದಿದ್ದೀನಿ. ಅದೇ ಊರಲ್ಲಿ ಬಂದ್ ನೋಡ್ಬೋದು. ಅವ್ರ ಊರ್ ಇಬ್ಬರು ಮೆಂಬರ್ ಗಲಾಟೆನಾಗ ಇದು ಹಿಂಗ್ ಮಾಡಿದ್ದಾರೆ.
ಸರ್, ಬೇಕಾದ್ರೆ ನಮ್ಮ ಹತ್ರ ವಿಜುವಲ್ಸ್ ಇದೆ, ಬೇಕಾದ್ರೆ ನಾವು ಕಳಿಸ್ಕೊಡ್ತೀವಿ, ನೀವು ಕೂಡ ನೋಡ್ಬೋದು ಪ್ರತಿಭಟನೆ ಮಾಡ್ತಿರೋದು.
ಊರು ನಮ್ಮ ಅವರು ಮೆಂಬರ್ ಇನ್ನೊಬ್ಬ ಮೆಂಬರ್ ಮೇಲೆ ಎತ್ಕಟ್ಟಿ ಜನ ಕರ್ಕೊಂಡ್ ಬಂದಿರೋದು ಅದೆಲ್ಲ ನಮ್ಮಲ್ಲೂ ಇದೆ. ನಾನೂನು ಇದು ಮಾಡಿದ್ದೀನಿ, ಅದನ್ನ ನಾನೂನು ಟೈಪ್ ಮಾಡಿದ್ದೀನಿ ಅದನ್ನ.
ಸರ್, ಕೇವಲ ನೀರಿನ ಸಮಸ್ಯೆ ಮಾತ್ರ ಹೇಳ್ತಾ ಇಲ್ಲ, ಚರಂಡಿ ಸಮಸ್ಯೆ, ಬೀದಿ.
ನಮ್ಮ ಅದು 3 ವರ್ಷದ ಸಮಸ್ಯೆ ಹೇಳ್ತಾ ಇದ್ದಾರೆ. 3 ವರ್ಷದಿಂದ ಒಬ್ರಿದ್ರು, ನಾನು ಹೋಗಿ 3 ತಿಂಗಳಾಗಿದೆ, 3 ವರ್ಷದಿಂದ ಆಗಿಲ್ಲ ಅಂತ ಹೇಳ್ತಾ ಇರೋದು ಅವರು.
ನೀವ್ ಎಷ್ಟು ದಿನದಲ್ಲಿ ಸಮಸ್ಯೆ ಸರಿ ಮಾಡಿದ್ರಿ ಸರ್?
ನಾನು ಒಂದ್ ವಾರದಲ್ಲೇ ಸಮಸ್ಯೆ ಸರಿ ಮಾಡಿದ್ದೀನಿ. ಅವ್ರದ್ದೇ ಓನ್ ಸಮಸ್ಯೆ, ಅವ್ರೂರು ಮಾಜಿ ಅಧ್ಯಕ್ಷರಿಗೂ ಹಾಲಿ ಸದಸ್ಯರ ಗಲಾಟೆನ ನಮ್ಮ ಮೇಲೆ ನೀರಿಲ್ಲ ಅಂತ ತೋರಿಸ್ತಾ ಇದ್ದಾರೆ.
ಸರ್, ಹಾಗಾದ್ರೆ ಚರಂಡಿ ಎಲ್ಲ ಆಗಿದೆ
ನೋಡಮ್ಮ, ಅವ್ರು ವಾಟರ್ ಮ್ಯಾನ್ ಇದಾರೆ, ಇನ್ನ ಇಬ್ಬರು ಮೆಂಬರ್ ಇದಾರೆ, ಅಧ್ಯಕ್ಷರಿದ್ದಾರೆ. ನೀವೇ ಒಂದಿನ ಬರ್ರಿ ಮಂಗಳವಾರ ದಿನ, ನಾನೆಲ್ಲ ತೋರಿಸ್ತೀನಮ್ಮ.
ಸರ್. ಆದ್ರೆ ಪ್ರಸ್ತುತವಾಗಿ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಹೋಗಿ ಅವ್ರಿಗೆ ಪರಿಹಾರ.
ಆಯ್ತಮ್ಮ, ಪ್ರತಿಭಟನೆ ಮಾಡೋದು ಅವರು ಸಾರ್ವಜನಿಕರ ಯಾರ್ದು ಪ್ರತಿಭಟನೆ ಏನ್ ನಡೀತಾ ಇದೆ ಅನ್ನೋದು ನಾನು 2 ನಿಮಿಷದಲ್ಲಿ ತೋರಿಸ್ತೀನಿ. ನಾನು ಅದ್ರ ನಾನು ತೋರಿಸಬಲ್ಲೆ. ಅವ್ರವ್ರ ಗಲಾಟೆನಾಗ ನಾವ್ ಯಾಕೆ ಮಧ್ಯೆ ಇಂಟರ್ಫಿಯರ್ ಆಗೋದು ಅಂತ ಸುಮ್ನಿದ್ದೀನಿ. ಮಂಗಳವಾರ ದಿನ ನಾನ್ ನೋಡ್ಸಿದ್ರೆ ಅವ್ರ ಇಬ್ಬರ್ದು ಮೆಂಬರ್ಶಿಪ್ ಕ್ಯಾನ್ಸಲ್ ಆಗುತ್ತೆ.
ಸರ್, ಇವಾಗ ನ್ಯೂಸ್ ಲೈವ್ ಹೋಗ್ತಾ ಇದೆ, ಬೇಕಾದ್ರೆ ನೀವು ವಿಜುವಲ್ಸ್ ನೋಡ್ಬೋದು ಅಲ್ಲಿ ಏನ್.
ನಾನ್ ನೋಡಿ ನಮ್ಮ ಬಂದಿರೋದು ಅವ್ರನ್ನೆಲ್ಲ ಎತ್ತಿ ಕಟ್ಟಿ ಕರ್ಕೊಂಬರೋದಿರೋದೇ ಅವ್ರಿಬ್ಬರು ಮೆಂಬರ್ಗಳು, ಒಬ್ಬರ ಮೇಲೆ ಒಬ್ರು.
ಅಂದ್ರೆ ನೀವೆಲ್ಲ ಸರಿ ಮಾಡಿದ್ದೀರಾ ಅಂತ.
ಹೌದು ಹೌದು, ಬೇಕಾದ್ರೆ ಅದು ಇದ್ರದ್ದು ಸಮಸ್ಯೆ ಇದೆ, ಏನ್ರದ್ದು ಅದು ನೋಡಮ್ಮ, ಟೆಂಡರ್ ಹಾಕಿ ಮಾಡ್ಬೇಕು.
ಸರ್, ನಿಮ್ ಗಮನಕ್ಕೆ ಬಂದಿದ್ಯೋ ಇಲ್ವೋ ಗೊತ್ತಿಲ್ಲ, ಬೇರೆ ಕಡೆ ಸಮಸ್ಯೆ ಇರ್ಬೋದು.
ಟೆಂಡರ್ ನೋಡಮ್ಮ, ಟೆಂಡರ್ ಹಾಕಿ ಮಾಡ್ಬೇಕು. ಟೆಂಡರ್ ವಿಶೇಷ ಮೀಟಿಂಗ್ ಕರೆದಿದ್ದೀನಿ ನಾನು 15ನೇ ತಾರೀಕು ಶನಿವಾರ, ಅಲ್ಲ ಇದು ಮಂಗಳವಾರ. ತಾವು ಬರ್ಬೋದು ಅವತ್ತು ಮೀಟಿಂಗ್ ದಿನ ಬನ್ನಿ, ಅಲ್ಲೇ ಗೊತ್ತಾಗುತ್ತೆ. Okay madam, thank you.
ಆದ್ರೆ ಸರ್, ಕೊಡ ಹಿಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇರೋದವ್ರು, ಅವ್ರು ಇನ್ನೇನಕ್ಕೆ ಪ್ರತಿಭಟನೆ ಮಾಡ್ತಾರೆ? ನೀರಿಗೋಸ್ಕರನೇ ಪ್ರತಿಭಟನೆ ಮಾಡ್ತಾರಲ್ವಾ? ಹಲೋ, ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡದೆ ಬೇಜವಾಬ್ದಾರಿಯಿಂದ ಕರೆಯನ್ನು ಕಟ್ ಮಾಡಿದ್ದಾರೆ. ಇದೆಲ್ಲ ನೋಡ್ ಹಿಡಿಯೋದು ತಪ್ಪಿದೆ ಅನ್ಸುತ್ತೆ. ಆದ್ರೆ ಅಲ್ಲಿ ಅವ್ರು ಹೇಳ್ತಿರೋ ಪ್ರಕಾರ ನಾನು ಬಂದಿದ್ದು 3 ತಿಂಗಳು ಮಾತ್ರ ಆಗಿರೋದು, 3 ತಿಂಗಳಲ್ಲೇ ಒಂದ್ ವಾರದಲ್ಲಿ ನಾನು ಎಲ್ಲಾ ಸಮಸ್ಯೆನೂ ಸರಿ ಮಾಡಿದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಏನಾದ್ರು ಸಮಸ್ಯೆ ಇದ್ರೆ ನಾನು ಹೋಗಿ ಸರಿ ಮಾಡ್ತೀನಿ ಅಂತಾನೂ ಹೇಳಿದ್ದಾರೆ. ಆದ್ರೆ ಸಂಪೂರ್ಣವಾಗಿ ಮಾತು ಮುಗಿಸ್ದೆ ಕಟ್ ಮಾಡಿರೋದು ಏನಕ್ಕಂತ ಗೊತ್ತಿಲ್ಲ. ಆದ್ರೆ ಎಲ್ಲಾನು ಸರಿ ಮಾಡಿದೀನಿ ಅಂತಾನೂ ಹೇಳ್ತಾ ಇದ್ದಾರೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.